ನೀವು ಹೇಳ್ತಾರೆ ಇವಾಗ ನನಗೆ ಈ ಎಕ್ಸಾಂಪಲ್ಸ್ ಕೊಟ್ಟಾಗ ಇದೆಲ್ಲ ನಿಜವಾಗ್ಲೂ ನಡೆದಂಥ ಘಟನೆನಾ ಅಂತ ಕೇಳಬೇಕು ಅನಿಸ್ತು.
ಆಮ್, ನೋಡಿ, ಹೆಚ್ಚಿನ ಪ್ರತಿಶತ ಸ್ವಾಮಿ ಹೇಳುವಂತಹ ಈ ಒಂದು ಪ್ಯಾರಬಲ್ಸ್ ಆಗಲಿ ಅಥವಾ ಕತೆಗಳಾಗಲಿ, ಸಾಮ್ಯ ಆಗಲಿ ಅಥವಾ ಕತೆಗಳಾಗಲಿ, ಇದೊಂದು ರೀತಿಯಾದಂಥ ಮೇಡಪ್ ಸ್ಟೋರೀಸ್ ಎಂಬುದಾಗಿ ಅರ್ಥ ಮಾಡಿಕೊಳ್ಳಬಹುದು. ಏನಂದ್ರೆ, ಆ ಸಮಯಕ್ಕೆ ಯಾವ ರೀತಿಯಲ್ಲಿ ಜನರ ಮನಸ್ಸನ್ನ ಆತನು ಈ ವಿಷಯದ ಎಡೆಗೆ ಸೆಳೆಯಬಹುದು, ಅದಕ್ಕೆ ಸಾಮ್ಯ ಕಥೆಗಳನ್ನು ಉಪಯೋಗಿಸ್ತಾನೆ. ಅಲ್ಲಿಗೆ ಯೇಸು ಸ್ವಾಮಿ ಈ ಕಥೆಗಳನ್ನು ಮಾಡಿರುವುದುಂಟು. ಜೊತೆಗೆ ಇನ್ನೊಂದೇನಂದ್ರೆ, ಅಲ್ಲಿ ನಡೆಯುತ್ತಿರುವಂಥ ಸುತ್ತಮುತ್ತಲಿನ ಸನ್ನಿವೇಶಗಳನ್ನ ಆತನು ಆಯ್ದುಕೊಳ್ತಾನೆ. ಇವಾಗ ಆ ಪಕ್ಷಿಗಳನ್ನ ನೋಡಿ, ಆ ಹೂವುಗಳನ್ನ ನೋಡಿ, ಆ ಬೆಸ್ತರನ್ನ ನೋಡಿ, ಆ ಬಲೆಯನ್ನ ನೋಡಿ, ಇದೆಲ್ಲವೂ ನಿಜವಾಗಿ ಇರುವಂತಹ ಒಂದು ಘಟನೆಗಳು. ಆ ಘಟನೆಗಳನ್ನು ಉಪಯೋಗಿಸ್ತಾ ಅದರ ಮೂಲಕ ದೇವರ ರಾಜ್ಯದ ಕತೆಗಳನ್ನ ಆತನು ಹೊರಗೆ ತರುವಂಥದ್ದನ್ನ ಈ ಕತೆಗಳ ಮೂಲಕ ನಾವು ಕಾಣ್ತೇವೆ.